ಜಯದೇವ ಆಸ್ಪತ್ರೆ ಇವತ್ತು ಇಲ್ಲಿ ಒಂದು ಬ್ರಾಂಚನ್ನು ಓಪನ್ ಮಾಡಿದ್ದೀವಿ ಅದು ಕೆ ಕೆ ಆರ್ ಡಿ ಬಿ ಹಣದಿಂದ ನಿರ್ಮಾಣ ಮಾಡಿದ್ದೀವಿ ಅದರ ಉದ್ಘಾಟನೆ ಇವತ್ತು ಖರ್ಗೆ ಎ ಸಿ ಸಿ ಪ್ರೆಸಿಡೆಂಟ್ ಖರ್ಗೆ ಅವರು ಲೀಡರ್ ಆಫ್ ದಿ ಅಪೋಸಿಷನ್ ರಾಜ್ಯಸಭಾ ಅವರು ಬರ್ತಾ ಇದ್ದಾರೆ ಮತ್ತು ನಾನು ಪ್ರಕಾಶ್ ಪಾಟೀಲ್ ಕೆ ಆರ್ ಡಿ ಬಿ ಚೇರ್ಮನ್ ಮತ್ತು ಈ ಭಾಗದ ಎಲ್ಲ ಎಮ್ ಎಲ್ ಎಲ್ ಮುನ್ನೂರ ಎಪ್ಪತ್ತೊಂದು ಹಾಸಿಗೆ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೇನಲ್ಲಿ ಅಲ್ಲ ಹೇಳಿದರೆ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದೀವಿ ನೋಡೋಣ ಈಗ ಇನ್ನೂ ವರದಿ ತರಿಸ್ತಾ ಇದ್ದೀವಿ ವರದಿ ಬಂದ ಮೇಲೆ ಈ ಭಾಗದ ಜನ ತೊಗ್ರಿಗೆ ಯಾವಾಗ್ಲೂ ಅವರು ಈ ಭಾಗದವರೆಲ್ಲ ಕೇಳ್ತಾ ಸಲ ತಾವೇ ಕೊಟ್ಟಿದ್ದೀರಿ ಸರ್ ಇಪ್ಪತ್ತ ಆರು ಇಪ್ಪತ್ತೇಳು ಎರಡು ದಿನಗಳು ಮಹಾತ್ಮ ಗಾಂಧೀಜಿಯವರು ಬೆಳಗಾವಿನಲ್ಲಿ ಅಧಿವೇಶನ ಅವರ ಅಧ್ಯಕ್ಷತೆಯಲ್ಲಿ ಅಧಿವೇಶನ ನಡೆದಿತ್ತು ಅದರ ಶತಮಾನೋತ್ಸವ ಆಚರಣೆ ಮಾಡ್ತಾ ಇದ್ದರು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು ಇಸ್ವಿನಲ್ಲಿ ನಡೆದಿತ್ತು ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸಿನಲ್ಲಿ ಅದನ್ನು ಮಾಡ್ತಾಯಿದ್ದೀವಿ ಅವತ್ತು ಎಕ್ಸ್ಟೆಂಡೆಡ್ ಇಪ್ಪತ್ತಾರನೇ ತಾರೀಕು ಮೂರು ಗಂಟೆಗೆ ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದೆ ಅದರಲ್ಲಿ ಎಲ್ಲ ವರ್ಕಿಂಗ್ ಕಮಿಟಿ ಮೆಂಬರ್ಸು ಎಂ ಪೀಸು ಸಿ ಎಲ್ ಪಿ ಲೀಡರ್ಗಳು ಕಾಂಗ್ರೆಸ್ ಪ್ರೆಸಿಡೆಂಟ್ಗಳು ಅವರೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ ಸೊ ಅದನ್ನು ಅರ್ಥಪೂರ್ಣವಾಗಿ ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ ಒಂದು ನಂಬರ್ ಒನ್ ನಂಬರ್ ಟು ಇಪ್ಪತ್ತೇಳನೇ ತಾರೀಕು ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಯನ್ನು ಅನಾವರಣಗೊಳಿಸ್ತಾ ಇದ್ದೀವಿ ವಿಧಾನ ಸುವರ್ಣಸೌಧದ ಪಕ್ಕದಲ್ಲೇ ಅನಾವರಣಗೊಳಿಸ್ತಾ ಇದ್ದೀವಿ ಅದು ಬೆಳಿಗ್ಗೆ ನಡೀತದೆ ಹತ್ತು ಗಂಟೆಗೆ ಹತ್ತೂವರೆ ಹನ್ನೊಂದು ಗಂಟೆಗೆ ಲಂಚ್ ಮಾಡಿಕೊಂಡು ಪಬ್ಲಿಕ್ ಫಂಕ್ಷನ್ ನೋಡ್ತೀನಿ ನಾನು ಏನಾಗಿದೆ ಸೆಪ್ಟೆಂಬರ್ ಹದಿನೇಳನೇ ತಾರೀಖಿಗೆ ಸೆಪ್ಟೆಂಬರ್ ಹದಿನೇಳನೇ ತಾರೀಖು ಹೇಳಿದ್ದೆ ಅವತ್ತು ವಿಮೋಚನಾ ದಿನ ಅವತ್ತು ಹೇಳಿದ್ದೆ ನಾನು ಏನಾಗಿದೆ ಅಂತ ನೋಡ್ತಿದ್ದೆ ಸೆಂಟು ಈಗ ಜಿ ಎಸ್ ಟಿ ಕಲೆಕ್ಷನ್ನಲ್ಲಿ ಕರ್ನಾಟಕ ಸ್ಟ್ಯಾಂಡ್ಸ್ ನಂಬರ್ ಒನ್ ನಮಗೆ ಅರ್ಧ ಕೊಡಬೇಕು ಜಿ ಎಸ್ ಟಿ ಅವು ಸರಿಯಾಗಿ ಕೊಡ್ತಾ ಇಲ್ಲ ನ್ಯಾಯಯುತವಾಗಿ ಇಲ್ಲ ಮತ್ತು ಒಟ್ಟು ಟ್ಯಾಕ್ಸ್ ಕಲೆಕ್ಷನ್ನಲ್ಲಿ ನಮ್ಮ ರಾಜ್ಯ ನಂಬರ್ ಟು ಮಹಾರಾಷ್ಟ್ರ ನಂಬರ್ ಒನ್ ಕರ್ನಾಟಕ ನಂಬರ್ ಟೂ ಆದರೂ ಕೂಡ ನಾಲ್ಕೂವರೆ ಲಕ್ಷ ಕೋಟಿಗೂ ಹೆಚ್ಚು ಹಣ ಕಲೆಕ್ಟ್ ಮಾಡ್ತೀವಿ ನಾಲ್ಕೂವರೆ ಲಕ್ಷಕ್ಕೂ ಹೆಚ್ಚು ಕೋಟಿ ಹಣ ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕದಿಂದ ತೆರಿಗೆ ರೂಪದಲ್ಲಿ ಕಲೆಕ್ಟ್ ಮಾಡಿಕೊಡ್ತಕ್ಕಂಥದ್ದು ಆದರೆ ನಮಗೆ ಬರ್ತಕ್ಕಂಥದ್ದು ಸುಮಾರು ಅರುವತ್ತು ಸಾವಿರ ಕೋಟಿ ರೂಪಾಯಿ ಮಾತ್ರ ನಾಲ್ಕೂವರೆ ಲಕ್ಷ ಕೋಟಿ ನಾವು ತೆರಿಗೆ ಕಲೆಕ್ಟ್ ಮಾಡಿಕೊಡ್ತೀವಿ ನಮಗೆ ವಾಪಸ್ ಬರ್ತಕ್ಕಂಥದ್ದು ಅರುವತ್ತು ಸಾವಿರ ಕೋಟಿ ಹದಿಮೂರು ಪೈಸೆ ಹಾಂ ಹದಿಮೂರು ಪೈಸೆ ಒಂದು ಒಂದು ರೂಪಾಯಿನಲ್ಲಿ ಹದಿಮೂರು ಅಥವಾ ಹದಿನಾಲ್ಕು ಪೈಸೆ ಹದಿಮೂರರಿಂದ ಹದಿನಾಲ್ಕು ಪೈಸೆ ಇದು ನಮಗೆ ಅನ್ಯಾಯ ಆಗ್ತಾ ಇದೆ ಕನಿಷ್ಠ ಪಕ್ಷ ನಾವು ಎಷ್ಟು ತೆರಿಗೆ ವಸೂಲು ಮಾಡ್ತೀವಿ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಕೊಡಬೇಕು ಅನ್ನೋದು ನಮ್ಮ ವಾದಿ ಜುಡಿ ಎನ್ಕ್ವೈರಿ ಜುಡಿಶಿಯಲ್ ಎನ್ಕ್ವೈರಿ ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ

ಟು ಕ್ರಿಮಿನಲ್ ಅಫೆನ್ಸ್ ಅಲ್ಲ ಈಗ ಅವರು ಒಬ್ಬ ಸೀನಿಯರ್ ಜನರಲ್ ಸೆಕ್ರೆಟರಿ ಬಿಜೆಪಿ ಸೆಂಟ್ರಲ್ ಪಾರ್ಟಿ ಬಿಜೆಪಿ ಆಗಿ ಈ ಥರ ಪದ ಬಳಕೆ ಮಾಡೋದಿದೆಯಲ್ಲ ಇದು ಅತ್ಯಂತ ಖಂಡನೀಯವಾದ